ಅವರಿಂದ ಚಿಂತನ.
ಬದುಕೆಂಬ ಪುಸ್ತಕದ ತುಂಬ ಅನುಭವದ ಪುಟಗಳೇ ತುಂಬಿಕೊಂಡಿವೆ. ಯಾರದೇ ಬದುಕಿನ ಪುಸ್ತಕವನ್ನು ಸುಮ್ಮನೆ ಕಣ್ಣ ಮುಂದೆ ಹರವಿಕೊಂಡು ಕುಳಿತುಕೊಳ್ಳಿ, ಅದೆಷ್ಟೊಂದು ರಸವತ್ತಾದ ಅನುಭವಗಳು ಅಚ್ಚರಿಗೊಳಿಸುತ್ತವೆ ಗೊತ್ತೇ? ಬಾಲ್ಯದ ಅನುಭವಗಳು, ಕಲಿಕೆಯ ಹಾದಿಯಲ್ಲಿ ಬಿಚ್ಚಿಕೊಳ್ಳುವ ಅನುಭವಗಳು, ಬದುಕನ್ನು ಹರಸಾಹಸಪಟ್ಟು ಸ್ಥಿರಗೊಳಿಸಲು ಔಡುಗೊಚ್ಚಿ ತಿಂದ ನೋವಿನ ಅನುಭವಗಳು, ಸಾಧನೆಯ ಶಿಖರವೇರಿ ಮುಗುಳ್ನಗು ಬೀರಿದವನ ಗೆಲುವಿನ ಅನುಭವಗಳು, ಇಷ್ಟಪಟ್ಟವರು ಒಂದು ಮಾತೂ ಹೇಳದೆ ಬಾರದ ದಾರಿಗೆ ನಡೆದಾಗ ವಿಷಾದ ಬೆರೆತ ಎದೆಗಿರಿಯುವ ಸೂಜಿಮಣಿಯಂಥ ಅನುಭವಗಳು, ಹೀಗೆ ಒಂದೇ ಎರಡೇ ಮನುಷ್ಯ ತನ್ನ ಬದುಕನ್ನು ಅನುಭವಗಳ ಆಗರದಿಂದಲೇ ಕಟ್ಟಿಕೊಳ್ಳುತ್ತಾನೆ. ಅದು ತನಗಾಗಿರುವ ಅನುಭವವಾದರೂ ಆಗಿರಬಹುದು ಅಥವಾ ಮತ್ತೊಬ್ಬರ ಅನುಭವಗಳಿಂದಲಾದರೂ ಆಗಿರಬಹುದು. ಅದಕ್ಕೆ ದಾರ್ಶನಿಕರು ಅನುಭವದ ಕುರಿತು ಹೀಗೆ ಹೇಳುತ್ತಾರೆ: ಜೀವನದಲ್ಲಿ ಅನುಭವ ಕಲಿಸಿಕೊಡುವಷ್ಟು ಪಾಠವನ್ನು ಯಾವ ವಿಶ್ವವಿದ್ಯಾಲಯವೂ ಕಲಿಸಿಕೊಡುವುದಿಲ್ಲ. ಅನುಭವ ಎಂಬುದು ಎಂದಿಗೂ ಕೊನೆಯಾಗದ ಪಾಠ. ಅದಕ್ಕೆ ಹಿರಿಯರು ಹೇಳೋದು, ಅನುಭವದಲ್ಲಿ ಅಮೃತತ್ವ ಇದೆ ಎಂದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನಾಣ್ಣುಡಿಯೇ ಇದೆ. ಗಾದೆಗಳು ಹಿರಿಯರು ಬದುಕಿನಲ್ಲಿ ಕಂಡುಕೊಂಡ ಅನುಭವದ ನುಡಿಮುತ್ತುಗಳು. ಪ್ರತಿಯೊಂದು ನುಡಿಮುತ್ತು, ಗಾದೆ ಮಾತು ಕೂಡ ಒಂದು ಅದ್ಭುತವಾದ ಅನುಭವವನ್ನು ಧಾರೆ ಎರೆಯುತ್ತದೆ. ಆ ಅನುಭವ ಬದುಕಿನ ಯಾವುದೋ ತಿರುವಿನಲ್ಲಿ ಅವರಿಗೆ ಉಂಟಾದ ಜ್ಞಾನೋದಯದ ಪರಿಣಾಮದಿಂದ ಉದ್ಭವಿಸಿದ್ದು. ನಮ್ಮ ಬದುಕಿನ ತಿರುವುಗಳು ಕೂಡ ಹೊಸ ಹೊಸ ಅನುಭವವನ್ನು ನಮಗೆ ಕಟ್ಟಿಕೊಡುತ್ತವೆ. ಅದು ಕೆಟ್ಟ ಅನುಭವಗಳಾಗಿರಬಹುದು ಅಥವಾ ಒಳ್ಳೆಯ ಅನುಭವಗಳಾಗಿರಬಹುದು. ಕಡಲ ತಡೆಯ ಭಾರ್ಗವನೆಂದೇ ಕರೆಯಿಸಿಕೊಳ್ಳುವ ಶಿವರಾಮ್ ಕಾರಂತ್ ಅವರು ಅನುಭವದ ಕುರಿತಾಗಿ ಹೀಗೆ ನುಡಿಯುತ್ತಾರೆ: ನೂರಾರು ಅನುಭವಗಳು ನಮ್ಮ ಎಟುಕಿಗೆ ಸಿಗುವುದು ಅರಿವಿನಿಂದ. ನೋಡುವ ಕಣ್ಣು, ಕೇಳುವ ಕಿವಿ, ಮೂಸುವ ಮೂಗು, ತ್ವಚೆ ಇವೆಲ್ಲವುಗಳ ಹಿಂದಿರುವ ಮನಸ್ಸು ಎಷ್ಟು ಹರಿತವಾಗಿ ಹಚ್ಚಗಾಗಿ ಇರುತ್ತದೆಯೋ ಅಷ್ಟು ಹೆಚ್ಚಿನ ಅನುಭವ ಲಾಭ ಜೀವನಕ್ಕಿದೆ. ಯಶಸ್ಸಿನ ತುತ್ತ ತುದಿಯನ್ನು ತಲುಪಿ ಜಯದ ನಗೆ ಬೀರಿದವರನ್ನ ಮಾತನಾಡಿಸಿ ನೋಡಿ. ಆ ಗೆಲುವಿಗಾಗಿ ಅವರು ಮಾಡಿಕೊಂಡ ತಯಾರಿ, ಎಷ್ಟೋ ರಾತ್ರಿಗಳ ನಿದ್ದೆ ಕಳೆದುಕೊಂಡದ್ದು, ತಮ್ಮ ಬರ್ತ್ಡೇ ಮರೆತು ಶ್ರದ್ಧೆಯಿಂದ ಶ್ರಮಪಟ್ಟಿದ್ದು, ಮನಸ್ಸನ್ನು ಚಂಚಲಗೊಳಿಸುವ ಸುಖಲೋಲುಪತೆಯಿಂದ ವಿಮುಖರಾದದ್ದು, ಎಷ್ಟೋ ಜನರ ಹೀಯಾಳಿಕೆ ಅವಮಾನ ಸಹಿಸಿಕೊಂಡಿದ್ದು, ಹೀಗೆ ತಮ್ಮ ಗೆಲುವಿನ ಹಿಂದೆ ಇರುವ ಅಪಾರ ಅನುಭವಗಳ ರಾಶಿಯನ್ನೇ ನಿಮ್ಮ ಮುಂದೆ ಹರವಿ ಕೂರುತ್ತಾರೆ. ಹೌದಲ್ಲವೇ? ಒಂದು ಗೆಲುವು ಎಷ್ಟೆಲ್ಲ ಸಂಭ್ರಮ ಸಂಯಮಗಳನ್ನು ಕಡಕೇಳುತ್ತದೆ ಎಂದು ಅಂತಹ ಅನುಭವಗಳಿಂದ ನಮಗೆ ಗೊತ್ತಾಗುತ್ತದೆ. ಈ ಹಿಂದೆ IAS ಪರೀಕ್ಷೆಯ 3 ಪ್ರಯತ್ನದಲ್ಲಿ ವಿಫಲವಾಗಿ 4ನೇ ಪ್ರಯತ್ನದಲ್ಲಿ ಯಶಸ್ಸು ಗಳಿಸಿದ ಛತ್ತೀಸ್ಗಢ ರಾಯ್ಪುರ ನಿವಾಸಿ ನೇಹಾ ಬಾದ್ವಾಲ್ ತಾನು ಹೇಗೆ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂಬುದರ ಕುರಿತು ತಮ್ಮ ಅನುಭವ ಹೇಳುತ್ತಿದ್ದರು. ನಾನು 3 ಬಾರಿ IAS ಪರೀಕ್ಷೆಯಲ್ಲಿ ಪಾಸಾಗದೇ ಇದ್ದುದರ ವೈಫಲ್ಯತೆಯನ್ನು ಅವಲೋಕನ ಮಾಡಿದೆ. 4ನೇ ಪ್ರಯತ್ನದಲ್ಲಿ ಹೊಸ ಹೆಜ್ಜೆ ತುಳಿದೆ. ಪ್ರತಿದಿನ 17-18 ಗಂಟೆ ಅಭ್ಯಾಸದಲ್ಲಿ ತೊಡಗಿದೆ. ನಿರಂತರ 3 ವರ್ಷಗಳ ಕಾಲ ಒಂದು ಬಾರಿಯೂ ಮೊಬೈಲನ್ನು ಮುಟ್ಟಲಿಲ್ಲ. ಈಗ ಅವರು 960 ಅಂಕ ಪಡೆಯುವ ಮೂಲಕ 569ನೇ ರ್ಯಾಂಕ್ ಪಡೆದು ಗುಜರಾತ್ ಕೇಡರ್ ಅಧಿಕಾರಿಯಾಗಿ ನೇಮಕವಾಗಿದ್ದಾರೆ.
ಅದಕ್ಕೆ ಹಿರಿಯರು ಹೇಳುತ್ತಾರೆ, ಸಾಧ್ಯವೇ ಇಲ್ಲ ಎಂದುಕೊಂಡರೆ ಏನನ್ನೂ ಸಾಧಿಸಲಾಗದು. ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷವಾಗುತ್ತದೆ, ಸೋತರೆ ಅನುಭವ ಸಿಗುತ್ತದೆ. ಇಂತಹ ದಟ್ಟ ಅನುಭವಗಳಿಂದಲೇ ನಾವು ಚಂದದ ಬದುಕನ್ನು ಕಟ್ಟಿಕೊಳ್ಳಬಹುದು. ದಿನಗಳು ಕಳೆದಂತೆ ಬದುಕು ಅನುಭವವನ್ನು ನೀಡುತ್ತದೆ. ಅನುಭವಿಸಿದ ಕಷ್ಟ ಸುಖಗಳು ಜ್ಞಾನವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಬದುಕೇ ಒಂದು ಪಾಠಶಾಲೆ, ಅನುಭವವೇ ಜ್ಞಾನದ ಭಂಡಾರ. ಅನುಮಾನ ತಪ್ಪಾಗಬಹುದು, ಆದರೆ ಅನುಭವ ಎಂದಿಗೂ ತಪ್ಪಾಗಲಿಕ್ಕೆ ಸಾಧ್ಯವಿಲ್ಲ. ಅನುಮಾನ ಕೇವಲ ನಮ್ಮ ಮನಸ್ಸಿನ ಕಲ್ಪನೆ, ಆದರೆ ಅನುಭವ ಜೀವನದಲ್ಲಿ ನಾವು ಕಲಿತ ಪಾಠ. ಒಂದು ಮಗು ರಾತ್ರಿಯ ವೇಳೆ ಅಮ್ಮ ಹಚ್ಚಿಟ್ಟ ದೀಪವನ್ನು ನೋಡಿ ಆಕರ್ಷಣೆಗೆ ಒಳಗಾಗುತ್ತದೆ. ದೀಪದ ಬಳಿ ಹೋಗಿ ಅದನ್ನು ಮುಟ್ಟಲು ಪ್ರಯತ್ನಿಸುತ್ತದೆ. ಅದು ದೀಪದ ಕಡೆಗೆ ಹೋದಾಗಲೆಲ್ಲ ಅಮ್ಮ, ಮಗು ದೀಪ ಮುಟ್ಟಬಾರದು, ಅದು ಸುಡುತ್ತದೆ ಎಂದು ಹೇಳುತ್ತಾ ದೀಪದಿಂದ ದೂರ ಇಡಲು ಪ್ರಯತ್ನ ಮಾಡಿದಷ್ಟು ಮಗು ಅದರ ಹೊಳಪನ್ನು ಕಂಡು ಅದರ ಬಳಿಯೇ ಹೋಗಲು ಕಾತರಿಸುತ್ತದೆ. ಅಮ್ಮ ಒಂದರೆಕ್ಷಣ ಸುಮ್ಮನಾಗುತ್ತಾಳೆ. ಮಗು ಅಂಬೆಗಾಲಿಡುತ್ತಾ ದೀಪದ ಬಳಿ ಹೋಗಿ ಹಿಡಿಯಲು ಕೈ ಇಟ್ಟಾಕ್ಷಣ ಕೈಗೆ ತಾಗಿದ ಬಿಸಿಗೆ ಕಿಟಾರನೆ ಕಿರುಚಿ ಅಳಲು ಪ್ರಾರಂಭಿಸುತ್ತದೆ. ಇನ್ನೆಂದೂ ಅದು ದೀಪವನ್ನು ಮುಟ್ಟುವ ಸಾಹಸ ಮಾಡುವುದಿಲ್ಲ. ದೀಪವನ್ನು ಮುಟ್ಟಿದರೆ ಸುಡುತ್ತದೆ ಎಂಬ ಅನುಭವ ಸ್ವತಃ ಆಗಿದ್ದ ಕಾರಣ ಬದುಕಿನ ಬಹುದೊಡ್ಡ ಪಾಠವನ್ನೇ ಮಗು ಕಲಿಯುತ್ತದೆ. ಇದೇ ಅನುಭವದ ಮಹತ್ವ. ಅದಕ್ಕೆ ಹೇಳೋದು, ಮನೆಯಲ್ಲಿ ಹಿರಿಯರು ಹೇಳಿದ ಅನುಭವದ ಮಾತುಗಳನ್ನು ನಿರಾಕರಿಸದೆ ಪಾಲಿಸಬೇಕು. ಅದರಲ್ಲಿ ಬಾಳಿನ ಅಗಾಧ ಅನುಭವದ ಸಾರ ಇರುತ್ತದೆ. ಆ ಸಾರವೇ ಚಂದನೆಯ ಬದುಕನ್ನು ಕಟ್ಟಿಕೊಳ್ಳಲು ನೆರವಿಗೆ ಬರುತ್ತದೆ. ಅನುಭವದ ಬೆಳಕು ಬದುಕಿನ ಕತ್ತಲನ್ನು ಕಳೆಯಲಿ, ದೀರ್ಘ ಪಯಣದ ಹಾದಿ ಸುಲಭವಾಗಲಿ.
ಇದುವರೆಗೆ ನಾಗೇಶ್ ನಾಯಕ್ ಅವರಿಂದ ಚಿಂತನೆ ಕೇಳಿದಿರಿ. ಆಕಾಶವಾಣಿ ಧಾರವಾಡ.